Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ವೀಕೆಂಡು, ಸ್ಯಾಟರ್ಡೇ, ನೆಕ್ಸ್ಟ್ ವೀಕು ಹಬ್ಬ ಬರ್ತಾ ಇದೆ. ಸೊ ಮಕ್ಕಳಿಗೆಲ್ಲ ಬಟ್ಟೆ ಕೊಡಿಸ್ಬೇಕು. ಸೊ ಶಾಪಿಂಗಿಗೆ ಹೊರಟಿದ್ದೀವಿ. ಇನ್ನು ನಿನ್ನೆನೇ ನನ್ನ ಮಕ್ಕಳದ್ದು ಎಕ್ಸಾಮ್ಸ್ ಎಲ್ಲ ಮುಗೀತು. ಸೊ ಅವ್ರಿಗಂತೂ ಫುಲ್ ಖುಷಿ, ಎಕ್ಸಾಮ್ಸ್ ಮುಗ್ದಿದೆ ಅಂತ. ಸೊ ನಾನು ಅವ್ರನ್ನ ಜಂಪ್ ಆ್ಯಂಡ್ ಜಾಕ್ ಎಲ್ಲ ಇದೆಯಲ್ಲ, ಅಲ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಸೊ ಒಂದು ವಾರದಿಂದ ಕೇಳ್ತಾ ಇದ್ದಾರೆ, ಹೋಗೋಣಮ್ಮ ಹೋಗೋಣ ಅಂತ. ಸೊ ಅಲ್ಲಿಗೂ ಸತ ಹೋಗಬೇಕು. ಸೊ ಫಸ್ಟ್ ಬಟ್ಟೆ ತಗೊಂಡು ಆಮೇಲೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಇನ್ನು ರಜಾ, ಅಲ್ಲಿ ಕರ್ಕೊಂಡೋಗು ಇಲ್ಲಿ ಕರ್ಕೊಂಡೋಗು ಅಂತ ಹೇಳ್ತಾನೆ ಇರ್ತಾರೆ. ನೋಡೋಣ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀವೋ. ಒಟ್ನಲ್ಲಿ ಇವತ್ತಂತೂ ಶಾಪಿಂಗ್ ಮುಗಿಸಿ ಆಮೇಲೆ ಅವ್ರನ್ನ ಆಟಾಡೋಕ್ಕೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಏನು ಏನು ರಜಾನ ಇವಾಗ? ಆ ಆ ಎಲ್ಲಿಗೆ ಹೋಗ್ತೀಯ ಇವಾಗ?
Jumping, jumping,
Jumping jumping.
jumping jacket.
ಓ ಓಕೆ ಓಕೆ, ನಡ್ರಿ ಹೋಗೋಣ ಮತ್ತೆ.
ಕೆಳಗ್ ಮೇಲೆ ಮೇಲೆ
ತಡಿ ಚಿನ್ನಿ, ನಾನು ಬಾಚಿ ಕೊಡ್ತೀನಿ.
ಸೊ ನಾನು ಎಲ್ಲರೂ ಹೊರಟ್ರೆ ಮಮ್ಮಿನೇ ಮಕ್ಕಳನ್ನ ರೆಡಿ ಮಾಡೋದು, ಡ್ರೆಸ್ ಹಾಕೋದು, ತಲೆ ಬಾಚೋದು. ಏಕೆಂದರೆ ತುಂಬ ದಿವಸ ಆಗಿತ್ತು ನಮ್ಮಿಬ್ಬರನ್ನ ರೆಡಿ ಮಾಡಿ, ಅಕ್ಕನ್ನ ನನ್ನನ್ನು. ಸೊ ಇವಾಗ ಮೊಮ್ಮಕ್ಕಳನ್ನ ರೆಡಿ ಮಾಡೋದು ಅಂದರೆ ಮಮ್ಮಿ ಖುಷಿನೇ ಖುಷಿ.
ಫುಲ್ ಮಳೆ ಬರಂಗಿದೆ, ಗೊತ್ತಿಲ್ಲ ಮಳೆ ಬರುತ್ತೇನೋ ಅಂತ. ಎಲ್ಲಿ ಸಿಗಾಕೊಂಡ್ಬಿಡ್ತೀವಿ ಅನ್ನಂಗಾಗಿದೆ.
ಆ್ಯಕ್ಚುಲಿ ನಮ್ಮ ಮನೆಗೆ ವೆಸ್ಟ್ ಸೈಡು ತುಂಬಾ ಹತ್ತಿರ ಇತ್ತು. ಅದಕ್ಕೆ ನನ್ನ ಹಸ್ಬೆಂಡ್ಗೆ ಹೇಳಿದೆ, ಪರವಾಗಿಲ್ಲ ಹೋಗೋಣ ಬಾ, ಮಳೆ ಬರೋಷ್ಟಿಗೆ ನಾವು ರೀಚ್ ಆಗ್ಬೋದು ಅಂಗಡಿನ ಅಂತ. ಸೊ ಅವರು ಅಂತ ಇದ್ರು, ಮಳೆ ಬಂದರೆ ಸಖತ್ ಜೋರಾಗಿ ಬರುತ್ತೆ ಅಂತ ಅಂದ್ಬಿಟ್ಟು.
ಚೆನ್ನಾಗಿದ್ಯಾ ಚಿರಿ? ಯಾವ್ದು ಚೆನ್ನಾಗಿದೆಯಪ್ಪ? ಯಾವ್ದ್ಯಾವ್ದೋ ತೆಗಿಬೇಡ. ಚೆನ್ನಾಗಿದ್ಯಾ?
ಸೊ ವೆಸ್ಟ್ ಸೈಡಲ್ಲಿ ಎಲ್ಲ ಕಲೆಕ್ಷನ್ಸು ಚೆನ್ನಾಗಿತ್ತು. ಚಿಕ್ಕ ಮಕ್ಕಳಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಕಲೆಕ್ಷನ್ಸ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದೇನೋ. ಬಟ್ ಲೇಡೀಸ್ಗೆ ಜೆಂಟ್ಸ್ಗೆ ಎಲ್ಲ ಕಲೆಕ್ಷನ್ಸು ಚೆನ್ನಾಗಿತ್ತು. ಸ್ಲಿಪ್ಪರ್ಸು ಕೂಡ. ಲೇಡೀಸ್ಗಂತೂ ವೆಸ್ಟರ್ನ್ ವೇರ್, ಎತ್ನಿಕ್ ವೇರ್ ತುಂಬಾ ಚೆನ್ನಾಗಿತ್ತು. ಸೊ ನಾನು ಒಂದು ಕಡೆಯಿಂದ ನೋಡ್ಕೊಂಡು ಬರ್ತಾಯಿದ್ದೆ, ಯಾವ್ದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು.
ನೋಡ್ತೀನಿ, ಅವ್ರು ಎದುರಿಸ್ತಾರಂತೆ.
ಸೊ ನನ್ನ ಮಕ್ಕಳಿಗೆ ಮನೇಲಿದ್ದರೆ ಮಮ್ಮಿ ಬೇಕು, ಆಚೆ ಕಡೆ ಎಲ್ಲರೂ ಹೋದರೆ ಪಪ್ಪ ಬೇಕು. ಸೊ ಇಬ್ಬರೂ ಅವ್ರ ಪಪ್ಪನ ಹತ್ರನೇ ಹೋಗ್ತಾರೆ. ಸೊ ನಾನು ಫ್ರೀಯಾಗಿರ್ತೀನಿ ಆಚೆ ಕಡೆ ಮಾತ್ರ.
ಜಂಪಿಂಗ್ ಹೋಗೋಣ ಇವಾಗ. ಎಲ್ಲಿ ಪಾಪು? ಏಯ್ ಹೋಗ್ಬಿಡ್ದು. Play play play. ಈ ಕಡೆ ಬಾ ಚಿನಿ, ಈ ಕಡೆ ಬಾ, ಈ ಕಡೆ ಬಾ. Come this side. ಖುಷಿ? ಎಸ್, ಈ ಕಡೆ ಬಾ ಕಂದ, ಕಾಣಿಸಲ್ಲ, ಈ ಕಡೆ ಬಾ, ಅಲ್ಲಿ ಬಾ. ಹಾಯ್. ಎಸ್,
ಸೊ ತುಂಬ ದಿನ ಆಗಿತ್ತು ಪಿಜ್ಜಾ ಎಲ್ಲ ತಿಂದು, ಅದಕ್ಕೆ ತಿನ್ನೋಣ ಅಂತ ಅಂದ್ಬಿಟ್ಟು ಗೋ ಪಿಜ್ಜಾಗೆ ಹೋಗಿದ್ವಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು. ಸೊ ಅಲ್ಲಿ ಮಕ್ಕಳಿಗೆ ಪ್ಲೇ ಏರಿಯಾ ಸತನೂ ಇದೆ. ಸೊ ಮಕ್ಕಳು ಆಟ ಆಡಿಕೊಂಡು ಪಿಜ್ಜಾ ಎಲ್ಲ ತಿಂದ್ಕೊಂಡು ಎಷ್ಟೊತ್ತು ಬೇಕಾದ್ರೂ ಟೈಮ್ನ ಸ್ಪೆಂಡ್ ಮಾಡ್ಬೋದು. ನನ್ನ ಮಕ್ಕಳಿಗೆ ಫ್ರೆಂಚ್ ಫ್ರೈಸು ತುಂಬಾ ಇಷ್ಟ, ಮತ್ತು ಬ್ರೌನಿ ಅದು ಸತ ತಿಂದ್ಕೊಂಡು ಆಟ ಆಡಿದರು. ಸೊ ಅದರದ್ದು ನೆಕ್ಸ್ಟ್ ಡೇ ಸಂಡೇ ಮಧ್ಯಾಹ್ನ ನನ್ನ ಹಸ್ಬೆಂಡು ಬಾ ರೆಸ್ಟೋರೆಂಟ್ಗೆ ಹೋಗೋಣ ಅಂತ ಹೇಳಿದರು. ಸಡನ್ನಾಗಿ ಹೊರಟ್ವಿ. ಸೊ ನಾವು ಹೋಗಿದ್ದು ದೇಸಿ ಮಸಾಲಾಗೆ.
ಸುಡುತ್ತೆ ಚಿನಿ, ನಿಧಾನಕ್ಕೆ ತಿನ್ನು. ನಿಧಿ, ನಿಧಾನಕ್ಕೆ ತಿನ್ನು. ಚೆನ್ನಾಗಿದೆ ಚಿನಿ, ಕಚ್ಚು, ಚೆನ್ನಾಗಿದೆಯಾ?
ಹೋಗಿದ ತಕ್ಷಣವೇ ನಮಗೆ welcome drinks ಕೊಡ್ತಾರೆ. ಅದಾದಮೇಲೆ three types of starters, paneer tikka, Manchurian ಮತ್ತು ವಡ ಎಲ್ಲನೂ. ಸೊ ಅದಾದಮೇಲೆ ಚಾಟ್ಸ್ ಐಟಮ್ಸ್ ಇರುತ್ತೆ, ಮೇನ್ ಕೋರ್ಸು ಎಲ್ಲವೂ ಇರುತ್ತೆ.
ಪಾಯಸ ಓಕೆ. ಜಾಮೂನ್ ಚೆನ್ನಾಗಿದೆಯಾ? ಚೆನ್ನಾಗಿದೆ.
ಸೊ ನನ್ನ ಮಕ್ಕಳಿಗೆ ಜಾಮೂನ್ ಅಂದರೆ ತುಂಬಾ ಇಷ್ಟ. ಅಲ್ಲೂ ಕೂಡ ಅಷ್ಟೇ ಜಾಮೂನೆಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತು ಅವರ ಫೇವ್ರೆಟ್ ಐಸ್ ಕ್ರೀಮು ಎರಡು ಫ್ಲೇವರ್ ಇತ್ತು, ಚಾಕ್ಲೇಟ್ ಮತ್ತು ವೆನಿಲಾ ಐಸ್ ಕ್ರೀಮು.
ಫ್ರೆಂಡ್ಸ್, ಹೋಟೆಲಿಂದ ಬಂದ್ವಿ. ಆ, ನಾವು ಆ, ದೇಸಿ ಮಸಾಲಾಗೆ ಹೋಗಿದ್ದು. ಬ್ಯಾಂಗ್ಳೂರಲ್ಲಿ ತುಂಬಾ ಬ್ರಾಂಚಸ್ ಇದೆ ಆ, ದೇಸಿ ಮಸಾಲಾದು. ಸೊ ನಮ್ಮನೆಗೆ ನಿಯರ್ ಇದ್ದಿದ್ದು H B R layout. So ಅಲ್ಲಿಗೆ ಹೋಗಿ ಬಂದ್ವಿ. ಸೊ ಫುಲ್ ಟಯರ್ಡ್ ಆಗಿತ್ತು, ಮಕ್ಕಳು ಎಲ್ಲ ಮಲ್ಕೊಂಡ್ರು. ಸೊ ನಾನು ಬೆಳಗ್ಗೆ ಬರ್ಬೇಕಾದ್ರೆ ಆ, ಮಮ್ಮಿಗೆ ನಾನು ನೆನ್ನೆ ಶಾಪಿಂಗ್ ಎಲ್ಲ ಮಾಡಿದ್ನಲ್ಲ, ಸೊ ಅದೆಲ್ಲ ತೋರ್ಸೋಣ ಅಂತ ತೊಗೊಂಡು ಬಂದಿದ್ದೆ ಮಮ್ಮಿಗೆ ಅಂತ. ಸೊ ಇಲ್ಲೇ ಬಿಟ್ಟಿದ್ದೀನಿ. ಸೊ ನಿಮಗೂ ಸತ ಆ, ತೋರಿಸ್ತೀನಿ ಆ, ನಾನು ವೆಸ್ಟ್ ಸೈಡಲ್ಲಿ ಏನೇನು ತೊಗೊಂಡು ಬಂದೆ ಆ, ನಿನ್ನೆ ಅಂತ ಅಂದ್ಬಿಟ್ಟು. ಸೊ ಇವ್ ಈ ಸತಿ ಅಂತೂ ಸ್ಯಾಟರ್ಡೇ ಸಂಡೇ ಫುಲ್ ಓಡಾಡಿದ್ದೆ ಆಗೋಯ್ತು. ಆ, ನಿನ್ನೆ ಶಾಪಿಂಗ್ ಎಲ್ಲ ಹೋಗಿದ್ವಿ. ಆ್ಯಕ್ಚುಲಿ ನಾನು ಶಾಪಿಂಗಿಗೆ ಅಂತ ಹೋಗಿದ್ದು ಝುಡಿಯೋಗೆ. ಅಲ್ಲಿ ಆ, ಪಕ್ಕ ಪಕ್ಕನೇ ಇದೆ ವೆಸ್ಟ್ ಸೈಡು ಮತ್ತು ಝುಡಿಯೋ. ಬಟ್ ನಾನು ದೀಪಾವಳಿಗೆ ಹೋಗಿದ್ದೆ, ಅವಾಗ ಮಕ್ಕಳಿಗೆ ನನಗೆ ಎಲ್ಲ ತೊಗೊಂಡು ಬಂದಿದ್ದೆ ಝುಡಿಯೋದಲ್ಲಿ, ಚೆನ್ನಾಗಿತ್ತು ಅಂತ. ಬಟ್ ಏನಾಯಿತೋ ಏನೋ ಗೊತ್ತಿಲ್ಲ. ಸೊ ಈ ಸತಿ ಇತ್ತೇ ಇತ್ತಿಲ್ಲ, ಶಾಪೇ ಇಲ್ಲ, ಬರೀ ವೆಸ್ಟ್ ಸೈಡ್ ಅಷ್ಟೇ ಇದ್ದಿದ್ದು. ಸೊ ನೆನ್ನೆ ಕೂಡ ನಿಮಗೆ ತೋರಿಸಿದ್ದೆ, ಮೋಡ ಆಗಿದೆ, ಯಾವಾಗ ಬರುತ್ತೋ ಮಳೆ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು. ಸೊ ನಾವು ವೆಸ್ಟ್ ಸೈಡ್ಗೆ ಎಂಟ್ರಿ ಆದ್ವಿ, ಅಷ್ಟೊತ್ತಿಗೆ ಮಳೆ ಆ, ಸುರಿದೇ ಹೋಯ್ತು. ಸೊ ನಿನ್ನೆ ಅಂತೂ ವಾತಾವರಣ ಸಖತ್ತು ತಂಪಾಗಿತ್ತು ಮಾತ್ರ, ಯಾಕೆಂದ್ರೆ ತುಂಬಾನೇ ಸೆಕೆ ಆಗ್ತಾ ಇತ್ತು. ಸೊ ನಿನ್ನೆ ಫುಲ್ ಕೂಲ್ ಕೂಲ್ ಆಗಿತ್ತು ಬ್ಯಾಂಗ್ಳೂರು ಕೂಡ. ಆ, ನಾವಂತೂ ಫುಲ್ ಕೂಲ್ ಆಗಿದ್ವಿ. ಆ, ನಿನ್ನೆ ಆ, ಸಾಯಂಕಾಲ ರಾತ್ರಿ ತನಕ ಮಳೆ ಬರ್ತಾನೆ ಇತ್ತು, ಜಿಟಿ ಜಿಟಿ ಆ, ಮಳೆ. ಸೊ ಇವತ್ತು ಸಂಡೇ, ಇವತ್ತೇನು ಮಳೆ ಬರೋ ಸಾಧ್ಯತೆನೇ ಇಲ್ಲ. ಸೊ ನಿನ್ನೆ ಮಾತ್ರ ತುಂಬಾನೇ ಚೆನ್ನಾಗಿತ್ತು ವೆದರು. ಸೊ ಮಕ್ಕಳಿಗೂ ರಜಾ, ನಿನ್ನೆ ಅವರು ಸತತ್ ಸಖತ್ ಎಂಜಾಯ್ ಮಾಡಿದ್ರು. ಇವತ್ತು ಕೂಡ ರೆಸ್ಟೋರೆಂಟ್ಗೆ ಹೋಗಿದ್ವಿ. ಸೊ ಅಲ್ಲೂ ಅಷ್ಟೇ ಊಟ ಎಲ್ಲ ಮಾಡಿಕೊಂಡು, ಐಸ್ ಕ್ರೀಮು ಅವ್ರ ಫೇವ್ರೆಟ್ಟು ಐಸ್ ಕ್ರೀಮು. ಸೊ ಅದನ್ನೆಲ್ಲ ತಿಂದು ಫುಲ್ ಮಲ್ಕೊಂಡ್ಬಿಟ್ಟಿದ್ದಾರೆ ಇವಾಗ ಮಮ್ಮಿ ಮನೆಯಲ್ಲಿ ಎಲ್ಲರೂ ಮಲ್ಕೊಂಡಿದ್ದಾರೆ. ಆ್ಯಕ್ಚುಲಿ ನನಗೂ ಸತ ನಿದ್ದೆ ಬರ್ತಾಯಿತ್ತು. ಸೊ ಬಟ್ ನಿನ್ನೆ ನಾನು ಏನೇನು ತೊಗೊಂಡು ಬಂದಿದ್ದೆ ಎಲ್ಲ ನಿಮಗೂ ಸತ ತೋರ್ಸೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಮಾಡ್ತಾ ಇದ್ದೀನಿ. ನನಗೂ ಫುಲ್ ಟಯರ್ಡ್ ಆಗಿದೆ, ಮಲ್ಕೊಂಡ್ಬಿಡ್ಬೇಕು ಅಂತ. ಬಟ್ ಮಾಡಿಬಿಟ್ಟು ವಿಡಿಯೋ ಮಾಡಿಬಿಟ್ಟು ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಆ್ಯಕ್ಚುಲಿ ದೇಸಿ ಮಸಾಲ ಬಂದು ನಾವು almost one two years back ಏನೋ ಹೋಗಿದ್ದು, ಆಮೇಲೆ ಹೋಗಲೇ ಇಲ್ಲ. ಅವಾಗೆಲ್ಲ ಜಸ್ಟ್ ಟೂ ಟ್ವೆಂಟಿನೋ ಟೂ ಫಿಫ್ಟಿನೋ ಏನೋ ಇತ್ತು. ಇವಾಗ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, around three eighty four hundred ಇರಬೇಕು ಬಫೆಟ್ಟು. ಸೊ ಕಾಸ್ಟ್ಲಿ ಮಾಡಿದ್ದಾರೆ ಇವಾಗ. ಬಟ್ ಊಟ ಎಲ್ಲ ಆ, ಚೆನ್ನಾಗಿತ್ತು. ಸೊ ಊಟ ಎಲ್ಲ ಮಾಡಾಯಿತು. ಸೊ ಇವಾಗ ನಾನು ಏನೇನು ತೊಗೊಂಡು ಬಂದಿದ್ದೀನಿ ವೆಸ್ಟ್ ಸೈಡಿಂದ ಅಂತ ಅಂದ್ಬಿಟ್ಟು. ಬಟ್ ವೆಸ್ಟ್ ಸೈಡಲ್ಲಿ ಏನೂ ಆಫರ್ಸ್ ಎಲ್ಲ ಏನೂ ಇಲ್ಲ, ಆ, ಹಬ್ಬ ಅಂತ ಆದ್ರೂ. ಬಟ್ ನಾನು ತೊಗೊಂಡು ಬಂದಿದ್ದೀನಿ.
ಸೊ ಇದು ಫಸ್ಟು. ನಿಜವಾಗ್ಲೂ ಅಂಗಡಿಗಳಿಗೆ ಹೋದರೆ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ಫುಲ್ ಕನ್ಫ್ಯೂಷನ್ ಆಗಿಬಿಡುತ್ತೆ. ಸೊ ನನ್ನ ಹಸ್ಬೆಂಡ್ಗೆ ತೋರಿಸ್ತಾ ಇದ್ದೆ, ಇದನ್ನು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ. ಅವರಂತೂ ಎಲ್ಲ ತೊಗೊಂಬಿಡು ಅತ್ತಾಗೆ ಅಂತ ಹೇಳ್ತಾ ಇದ್ರು. ಅವ್ರನ್ನು ನಾನು ಯಾವ್ದು ಹಾಕೊಂಡ್ರೆ ಇದು ಚೆನ್ನಾಗಿದೆ, ಹಾಂ ಅದು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಸೊ ಇದು ಫಸ್ಟು ನೆವಿ ಬ್ಲೂ ಕಲರು, ಇದೊಂಥರ ಮ್ಯಾಕ್ಸಿ ಡ್ರೆಸ್ಸು. ನನಗಿದು ಇಷ್ಟ ಆಯಿತು. ತ್ರೀ ಫೋರ್ತ್ ಸ್ಲೀವ್ಸ್ ಇದೆ, ಡಿಸೈನ್ ಎಲ್ಲ ಇದೆ, ಚೆನ್ನಾಗಿದೆ. ಸೊ ಇದೊಂದು ತೊಗೊಂಡು ಬಂದಿದ್ದೀನಿ. ಸೊ ಇದೊಂದು ಆ್ಯಕ್ಚುಲಿ ಮಕ್ಕಳಿಗೆ ತಗೊಳ್ಳೋಣ ಅಂತ ಹೋಗಿದ್ದು, ಬಟ್ ಗೊತ್ತಲ್ಲ, ನೋಡಿದ ತಕ್ಷಣ ಎಲ್ಲ ಬೇಕು ಅಂತ ಅನಿಸುತ್ತೆ. ಸೊ ಅದರಲ್ಲಿ ಸೆಲೆಕ್ಟ್ ಮಾಡಿ ತೊಗೊಂಡು ಬಂದಿದ್ದೀನಿ. ಸೊ ಇದೊಂದು ನಂದು. ಆಮೇಲೆ ಇದೊಂದು ತೊಗೊಂಡಿದ್ದೀನಿ, ಇದು ಸ್ಕೈ ಬ್ಲೂ ಕಲರ್. ಇದು ಕೂಡ ಅಷ್ಟೇ ತ್ರೀ ಫೋರ್ತ್ ಸ್ಲೀವ್ಸ್ ಇದೆ. ಇದು ನೀಗಿಂತ ಸ್ವಲ್ಪ ಕ ಜಾಸ್ತಿನೇ ಬರುತ್ತೆ. ಎರಡು ಡ್ರೆಸ್ಸು ಕೂಡ ಅಷ್ಟೇ, ನೀಗಿಂತ ಕೆಳಗಡೆನೇ ಇದೆ ಈ ಡ್ರೆಸ್ಸು ಕೂಡ, ಆ ಡ್ರೆಸ್ಸು ಕೂಡ. ಸೊ ಇದೊಂದು ಡ್ರೆಸ್ಸು. ಇವಾಗಂತೂ ಸಮ್ಮರ್ ವೇರ್ಗೆ ತುಂಬಾ ಚೆನ್ನಾಗಿದೆ. ಫುಲ್ ಕಾಟನ್ ಇದು, ಇದು ಕೂಡ ಕಾಟನ್, ಅದು ಕೂಡ ಕಾಟನ್ ಡ್ರೆಸ್ಸೇ. ನೆಕ್ಸ್ಟು ಇದೊಂದು ತೊಗೊಂಡು ಬಂದಿದ್ದೀನಿ ಕುರ್ತಿ. ನನಗೆ ಆ್ಯಕ್ಚುಲಿ ಬ್ಲ್ಯಾಕ್ ಕಲರ್ ನೋಡಿದ ತಕ್ಷಣವೇ ಫುಲ್ ಇಷ್ಟ ಆಗಿಬಿಡುತ್ತೆ. ಸೊ ಇದೊಂದು ಕುರ್ತಿ. ಮತ್ತು ತ್ರೀ ಫೋರ್ತ್ ಸ್ಲೀವ್ಸು ನನಗಂತೂ ಸಖತ್ ಇಷ್ಟ. ಈಗ ಸಮ್ಮರ್ ಅಲ್ವಾ, ಜಾಸ್ತಿ ನಾನು ಫುಲ್ ಸ್ಲೀವ್ಸ್ ಇಲ್ಲ ತ್ರೀ ಫೋರ್ತ್ ಸ್ಲೀವ್ಸೇ ಜಾಸ್ತಿ ಇಷ್ಟಪಡೋದು ಹಾಕ್ಕೊಳ್ಳೋಕ್ಕೆ. ಸೊ ಇದು ಕೂಡ ಅಷ್ಟೇ ಕಾಟನ್ನೇ. ಸೊ ಇದೊಂದು ತೊಗೊಂಡು ಬಂದಿದ್ದೀನಿ. ಇದು ಮಕ್ಕಳಿಗೆ.
ಅವ್ರಿಗೂ ಅಷ್ಟೇ ಕಾಟನ್ನೇ ತೊಗೊಂಡು ಬಂದಿರೋದು. ಅವ್ರಿಗೆ ಇಂಥ ಡ್ರೆಸ್ ಅಂದರೆ ತುಂಬ ಇಷ್ಟಪಡ್ತಾರೆ. ಬಟ್ ಫುಲ್ ಪಾರ್ಟಿ ವೇರ್ ಎಲ್ಲ ಡ್ರೆಸ್ನ ತೊಗೊಂಡು ಬಂದರೆ ಅಳ್ತಾರೆ, ನನಗೆ ಬೇಡ, ಚುಚ್ಚುತ್ತೆ ಚುಚ್ಚುತ್ತೆ ಅಂತ ಅಂದ್ಬಿಟ್ಟು. ಏನೋ ಮಕ್ಳಿಗಂತೂ ಗೊತ್ತಿಲ್ಲ, ಆ ಡ್ರೆಸ್ ಹಾಕಿದ್ರೆ ಸಾಕು ಚುಚ್ಚುತ್ತೆ ಚುಚ್ಚುತ್ತೆ ಅಂತ ಅಂತಾರೆ. ಸೊ ಆದರೂ ನಾನು ಕೆಲವೊಂದು ಸತಿ ಬಿಡೋದಿಲ್ಲ. ಪಾ ಮದುವೆಗಳಿಗೆ, ಫಂಕ್ಷನ್ಸ್ಗಳಿಗೆಲ್ಲ ಅದನ್ನೇ ಹಾಕ್ಕೊಂಡು ಕರ್ಕೊಂಡು ಹೋಗ್ತೀನಿ, ಏನೋ ಒಂದು ರೀಸನ್ ಹೇಳಿ. ಬಟ್ ಅವರಿಗೆ ಈ ಥರ ಡ್ರೆಸ್ಸು ತುಂಬಾ ಕಂಫರ್ಟು, ಕಾಟನ್ ಡ್ರೆಸ್ಸಸ್ಸು. ಸೊ ಅವರಿಗೆ ನಾನು ಇದನ್ನು ತೊಗೊಂಡು ಬಂದಿದ್ದೀನಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಚೆನ್ನಾಗಿದೆ, ವೈಟ್ ಕಲರ್ ಮೇಲೆ ಡಿಸೈನ್ಸ್ ಇದೆ. ಸೊ ಅವಳಿಗೊಂದು ಇವಳಿಗೆ ಒಂದು ಅಂತ ಇಬ್ಬರಿಗೂ ತೊಗೊಂಡು ಬಂದಿದ್ದೀನಿ. ಸೊ ನನ್ನ ಮಕ್ಕಳಿಗೆ ಇಬ್ರಿಗೂ ಸೇಮ್ ಇರಬೇಕು, ಒಂಚೂರು ಹೆಚ್ಚು ಕಡಿಮೆ ಆಗಬಾರ್ದು. ಸೊ ಇದನ್ನು ತೊಗೊಂಡು ಬಂದಿದ್ದೀನಿ. ಮತ್ತು ಅಮೆಝಾನಿಂದ ಸತ ಬುಕ್ ಮಾಡಿದ್ದೀನಿ, ಅದು ಬರಬೇಕು, ಫ್ರೈಡೇ ಬರುತ್ತೆ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಯಾವಾಗ ಬರುತ್ತೆ ಅಂತ ಅಂದ್ಬಿಟ್ಟು. ಒಟ್ಟಿನಲ್ಲಿ ಅಲ್ಲೂ ಅದರಲ್ಲೂ ಒಂದು ಆರ್ಡರ್ ಮಾಡಿದ್ದೀನಿ ಅವ್ರಿಗೆ ಅಂತ ಅಂದ್ಬಿಟ್ಟು. ಸೊ ಇದು ಎರಡು ಡ್ರೆಸ್ಸು ಮಕ್ಳಿಗೆ ತೊಗೊಂಡ್ಬಂದಿದ್ದೀನಿ. ಸೊ ನೆಕ್ಸ್ಟ್ ಪರ್ಫ್ಯೂಮ್ ತೊಗೊಂಡು ಬಂದಿದ್ದೀನಿ. ನನಗೆ ತುಂಬಾ ಇಷ್ಟ ಪರ್ಫ್ಯೂಮ್ಸು, ಹೊಸದಾದ ಟ್ರೈ ಮಾಡೋದಂದ್ರೆ ನಂಗೆ ತುಂಬಾ ಇಷ್ಟ. ಸೊ ಇದು ಸ್ಟುಡಿಯೋ ವೆಸ್ಟ್ ಲಂಡನ್ ಅಂತ. ಸೊ ಇದನ್ನೊಂದು ತೊಗೊಂಬಂದಿದ್ದೀನಿ. ಸ್ಮೆಲ್ ತುಂಬಾ ಚೆನ್ನಾಗಿದೆ. ಸೊ ಅಲ್ಲೇ ಟೆಸ್ಟರ್ ಇಟ್ಟಿರ್ತಾರಲ್ಲ, ಸೊ ಅಲ್ಲಿ ಟೆಸ್ಟ್ ಮಾಡಿದೆ, ಚೆನ್ನಾಗಿತ್ತು. ಸೊ ಅದಕ್ಕೆ ಇದೊಂದು ತೊಗೊಂಡು ಬಂದಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ನಾನು ವೆಸ್ಟ್ ಸೈಡಲ್ಲಿ ಶಾಪಿಂಗ್ ಮಾಡಿದ್ದು. ನನ್ನ ಹಸ್ಬೆಂಡು ಹುಡುಕಿದ್ರು, ಅವರಿಗೆ ಇಷ್ಟ ಆಗ್ ಆಗಿರೋ ಶರ್ಟ್ಸ್ ಆಗಲಿ, ಅವರು ಪ್ಯಾಂಟ್, ಜೀನ್ಸು ಅವ್ರಿಗೆ ಯಾಕೋ ಇಷ್ಟ ಆಗಲಿಲ್ಲ. ಅಲ್ಲಿ ಕಲೆಕ್ಷನ್ಸ್ ಅವ್ರಿಗೆ ಇಷ್ಟ ಆಗಲಿಲ್ಲ. ಇತ್ತು ಕಲೆಕ್ಷನ್ಸು ವೆಸ್ಟ್ ಸೈಡಲ್ಲಿ, ಬಟ್ ಅವ್ರಿಗೆ ಇಷ್ಟ ಆಗಲಿಲ್ಲ. ಸೊ ಅವರು ನೆಕ್ಸ್ಟ್ ಟ್ರೆಂಡ್ಸಲ್ಲೋ ಇಲ್ಲ ಮ್ಯಾಕ್ಸಲ್ಲೋ ನೋಡ್ತೀನಿ ಅಂತ ಹೇಳಿದರು. ಯಾವಾಗ ಹೋಗ್ತಾರೋ ಗೊತ್ತಿಲ್ಲ, ಬಟ್ ನಾನು ನಾನಂತೂ ಶಾಪಿಂಗ್ ಮಾಡ್ಕೊಂಡು ಬಂದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching and bye bye.